ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ತೇಜಸ್ವಿನಿ. ನಾನಿವತ್ತು jogfalls ಹತ್ರ ಇರೋ bale padmavathi ಅನ್ನೋ temple ಗೆ ಹೋಗ್ತಾ ಇದ್ದೀವಿ. ಇಲ್ಲಿನ ಪವಾಡಗಳನ್ನೆಲ್ಲ ಕೇಳಿಬಿಟ್ಟು ನನಗೆ ಇಲ್ಲಿ ಒಂದ್ಸರಿ ವಿಸಿಟ್ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಇವತ್ತು ಬಸ್ಸಲ್ಲೇ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಅಮ್ಮ ಹೋಗ್ತಾ ಇದ್ದೀವಿ. ನಾವು ಫಸ್ಟು ಸ್ಟಾರ್ಟ್ ಮಾಡಿದ್ದು shimogaದಿಂದ. shimogaದಲ್ಲಿರೋ ನನ್ನ ರಿಲೇಷನ್ಸ್ ಮನೇಲಿ ನಾವು ಉಳ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. shimogaದಿಂದ ಫಸ್ಟು ನಾವು ಹೋಗಬೇಕಾಗಿರೋದು sagaraಕ್ಕೆ. sagaraಕ್ಕೆ ಇಲ್ಲಿಂದ ಡೈರೆಕ್ಟ್ ಫ್ರೀ ಬಸ್ಸಸ್ ಕೂಡ ಅವೈಲಬಲ್ ಇದ್ದಾವಲ್ಲ, ಅದರಲ್ಲೇ ಹೋಗ್ಬೋದು. ಆರಾಮಾಗಿ ನೇಚರ್ನ ಎಂಜಾಯ್ ಮಾಡಿಕೊಂಡು ನಾವಿಲ್ಲಿಗೆ ಹೋದ್ವಿ. sagaraಕ್ಕೆ ಹೋಗುವಾಗ ತುಂಬ ನೇಚರ್ ಅಂತೂ ಸಖತ್ತಾಗಿತ್ತು. ಬರೀ ಕಾಡೇ ಬರ್ತಾಯಿತ್ತು, ಎಲ್ಲಿ ನೋಡಿದ್ರೂ ಕಾಡು. shimoga ದಾಟಿದ್ವಿ ಅಂದರೆ ಸಾಕು, ಫುಲ್ಲು ಕಾಡಲ್ಲೇ ಹೋಗ್ತೀವಿ ಈ ದೇವಸ್ಥಾನಕ್ಕೆ ಹೋಗುವಾಗ ಮತ್ತು sagaraಕ್ಕೆ ಹೋಗುವಾಗ. ಫ್ರೀ ಬಸ್ಸು ತುಂಬ ರಶ್ ಇರುತ್ತೆ ಅಂತ ಆ್ಯಕ್ಚುಲಿ ಅಂದ್ಕೊಂಡಿದ್ವಿ ನಾವು. ಆ ಥರ ಏನೂ ಇರಲಿಲ್ಲ, ಆರಾಮಾಗಿ ಹೋದ್ವಿ. ಅಶ್ವಮೇಧ ಬಸ್ ಬೇರೆ, ತುಂಬ ಕಂಫರ್ಟಬಲ್ ಆಗಿತ್ತು. ಸೀಟ್ಸು ಅಷ್ಟೇ, ಎಷ್ಟಿದೆನೋ ಅಷ್ಟೇ ಸೀಟ್ಸಲ್ಲಿ ಜನ ಕೂತಿದ್ರು. ಆರಾಮಾಗಿ ಹೋದ್ವಿ. ಆಮೇಲೆ ಬ್ಯಾಕ್ ಟು ಬ್ಯಾಕ್ ಬಸ್ ಇರೋದ್ರಿಂದ ಇಲ್ಲಿ ರಶ್ ಏನೂ ಆಗಲ್ಲ ಬಸ್ಗಳಿಗೆ. ಬ್ಯಾಕ್ ಟು ಬ್ಯಾಕ್ ಇರುತ್ತೆ, ನಾನ್ ಸ್ಟಾಪ್ ಬಸ್ ಕೂಡ ಇದೆ. shimogaದಿಂದ sagaraಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಸೊ ನಾವು ಬೇಗ ಬಿಟ್ಟರೆ ಬೇಗ ದೇವಿ ದರ್ಶನನ ನಾವು ಬೇಗ ಮಾಡ್ಕೋಬೋದು. ಹಾಗಾಗಿ ನಾವು ಕೂಡ ಬೇಗ ಬಿಟ್ಟಿದ್ವಿ ಮನೇನ. ನೆಕ್ಸ್ಟು ಇಲ್ಲಿ sagaraಕ್ಕೆ ಬಂದಮೇಲೆ ನಾವು ಇಲ್ಲಿ ಕೇಳಿದಾಗ ಬಸ್ಸಸ್, ಗೌರ್ಮೆಂಟ್ ಬಸ್ಸಸ್ ಇರಲಿಲ್ಲ. ಸೊ ಪ್ರೈವೇಟ್ ಬಸ್ಸಸ್ ಆರಾಮಾಗಿ ಸಿಗುತ್ತೆ ಅಂತ ಹೇಳಿದರು. ಇಲ್ಲಿ ನಾವು ಬಸ್ ಸ್ಟ್ಯಾಂಡಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟು ಇಲ್ಲಿ ಬಂದರೆ ನಮಗೆ ಆರಾಮಾಗಿ ಬಸ್ಸಸ್ ಸಿಗ್ತವೆ jogfallsಗೆ. ಸೊ ಅಲ್ಲಿ ನಾವು ಕ್ಯಾಚ್ ಮಾಡಿದ್ವಿ ಬಸ್ನ, ಪ್ರೈವೇಟ್ ಬಸ್ಸು. ಇಲ್ಲಿ ಒಬ್ಬರಿಗೆ ಫಾರ್ಟಿ ರುಪೀಸ್ ಏನೋ ತೊಗೊಂಡ್ರು. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ jogfallsಗೆ. jogfallsಇಂದ ಮತ್ತೆ vadabailuಗೆ ಬೇರೆ ಬಸ್ಸು ಕ್ಯಾಚ್ ಮಾಡಬೇಕು ಆ್ಯಕ್ಚುಲಿ. ಅದು ಕೂಡ ಸರಿಯಾಗಿ ಟೈಮಿಂಗ್ಸ್ ಇಲ್ಲ. ಕಾರಲ್ಲಿ ಯಾರಾದರೂ ಬಂದರೆ ಕಾರಲ್ಲಿ ಹೋಗ್ಬೋದು ಡೈರೆಕ್ಟಾಗಿ. ನಾವು ಬಸ್ ನಂಬ್ಕೊಂಡು ಬಂದಿರೋರು ತುಂಬ ವೇಟ್ ಮಾಡಬೇಕಾಗುತ್ತೆ. ಆಟೋಗಳು ಯಾವಾಗಲೂ ಇರುತ್ತೆ, ಬಟ್ ಆಟೋ ಹೇಗೆ ಅಂದರೆ ಮಂಗಳವಾರ ಶುಕ್ರವಾರ ರಶ್ ಇದ್ದರೆ ಅವ್ರು ಕರ್ಕೊಂಡು ಹೋಗ್ತಾರೆ. ಒನ್ ಅಥವಾ ಟೂ ಕ್ಯಾಂಡಿಡೇಟ್ಸ್ ಇದ್ದರು ಅಂದರೆ ಕರ್ಕೊಂಡು ಹೋಗಲ್ಲ. ನೋಡಿ, ಈ ಥರ ಜೀಪ್ಸು ಮತ್ತು ಅಟೋಸ್ ಯಾವಾಗಲೂ ಇಲ್ಲಿ ನಿಂತಿರುತ್ತಂತೆ. ಬಟ್ ನಾವು ಹೋಗಿದ್ದು ಗುರುವಾರದ ದಿನ, ಹಾಗಾಗಿ ನಮಗೆ ಯಾವುದೇ ಆಟೋನೂ ಬರಲಿಲ್ಲ. ವೇಟ್ ಮಾಡಬೇಕು, ಬಸ್ಸಲ್ಲೇ ಹೋಗಬೇಕು ಅಂತ ಹೇಳಿದರು. ಬಟ್ ಇಲ್ಲಿಂದ ಒಂದು ಚೆಕ್ ಪೋಸ್ಟ್ ಬಂತು ನಮಗೆ vadabailuಗೆ. ಚೆಕ್ ಪೋಸ್ಟ್ ಹತ್ರ ಹೋಗಿ ನಿಂತ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗೋ ಜನಗಳು ನಮ್ಮ ನಾವು ಯಾರನ್ನು ಡ್ರಾಪ್ ಕೇಳ್ಬೋದು. ನಾವು ಅದೇ ಥರನೇ ಡ್ರಾಪ್ ಕೇಳಿದ್ವಿ. ಒಂದು ಕಪಲ್ಸ್ ಹೊರಟಿದ್ರು, ಹಿಂದ್ಗಡೆ ಫುಲ್ಲು ಸೀಟ್ ಖಾಲಿ ಇತ್ತು. ಸೊ ನಾವು ಅವ್ರನ್ನ ಕೇಳಿದ್ವಿ, ನೀವು ದೇವಸ್ಥಾನಕ್ಕೆ ಹೋಗ್ತಿದ್ರೆ ನಮ್ಗೊಂದು ಸ್ವಲ್ಪ ಡ್ರಾಪ್ ಮಾಡಿ ಅಂತ ಕೇಳಿದ್ವಿ. ಅವರು ಆಫ್ಕೋರ್ಸ್ ಅಂತ ಹೇಳಿ ಆರಾಮಾಗಿ ನಮ್ಮನ್ನ ಕರ್ಕೊಂಡು ಹೋದರು.
ಸೊ ನಾವು ಇಲ್ಲಿ ಫುಲ್ ಆರಾಮಾಗಿಯೇ ಹೋದ್ವಿ. ನಾವೇನಾದರೂ ಈ ಇವರು ಸಿಕ್ಕಿಲ್ಲ ಅಂದಿದ್ರೆ ನಮಗೆ ಇನ್ನೂ ತುಂಬ ಜಾಸ್ತಿ ಟೈಮ್ ಆಗೋಗಿರೋದು. ಯಾಕಂದರೆ ತ್ರೀ ಓ ಕ್ಲಾಕಿಗಿತ್ತು ಬಸ್ಸು, ಮಧ್ಯಾಹ್ನ ಮೂರು ಗಂಟೆಗೆ. ನಾವು ಹೋಗಿರೋದು ಹನ್ನೊಂದು ಗಂಟೆ ಹಾಗೆ. ನಾವು ಅಲ್ಲಿಂದ ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಟೈಮ್ ವೇಸ್ಟ್ ಮಾಡಿಕೊಂಡು ಕಾದಿದ್ರೆ ಅಲ್ಲಿ ತುಂಬಾ ಟೈಮ್ ವೇಸ್ಟ್ ಆಗೋಗಿರೋದು. ಸೊ ನಾವು ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ನಾವು ದೇವಸ್ಥಾನ ರೀಚ್ ಆದ್ವಿ. ರೋಡ್ ಮಾತ್ರ ತುಂಬ ಕೆಟ್ಟದಾಗಿದೆ. ಕಾರ್ ತೊಗೊಂಡು ಹೋದ್ರೂ ಕಷ್ಟನೇ ಇಲ್ಲಿ ಹೋಗಿ ಬರೋದೆಲ್ಲ. ಬೈಕು ಕಷ್ಟನೇ, ಬಸ್ಸು ಹೆಂಗೋ ಅವರು ಮ್ಯಾನೇಜ್ ಮಾಡ್ತಾರೆ, ಬಟ್ ರೋಡ್ ಮಾತ್ರ ತುಂಬ ಕೆಟ್ಟದಾಗಿದೆ. ಸ್ವಲ್ಪ ಕೇರ್ಫುಲ್ಲಾಗಿಯೇ ನಾವು ಇಲ್ಲಿಗೆ ಹೋಗಬೇಕಾಗುತ್ತೆ. ಕಾಡು ಏರಿಯಾ ಬೇರೆ, ಸ್ವಲ್ಪ ಕೇರ್ಫುಲ್ಲಾಗಿಯೇ. ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಸ್ವಲ್ಪ ಚೆನ್ನಾಗಿಲ್ಲ. ಇದೇ ಥರ ರೋಡ್ ಇರತ್ತೆ, ನಾವು ಕೇರ್ಫುಲ್ಲಾಗಿ ಹೋಗಬೇಕಾಗಿರತ್ತೆ. ಫುಲ್ ದಟ್ಟ ಅಂದರೆ ದಟ್ಟ ಕಾಡಲ್ಲೇ ಇದೆ ಇದು ದೇವಸ್ಥಾನ. ಅದಕ್ಕೋಸ್ಕರನೇ ಹೆಸರೇ ಹಂಗಿದೆ ಅನಿಸುತ್ತೆ, vadabailu ಅಂತ. ಬೈಲಲ್ಲಿದೆ ದೇವಸ್ಥಾನ. ಇಲ್ಲಿಗೆ ಹೋಗಬೇಕು ಅಂದರೆ ನೋಡಿ ಈ ಥರ ಹಿಂಗೆ ಬೋರ್ಡ್ಸ್ ಎಲ್ಲ ಹಾಕಿದ್ದಾರೆ, ಅಲ್ಲಲ್ಲೇ ಕಾಣಿಸುತ್ತೆ ದೇವಸ್ಥಾನಕ್ಕೆ ದಾರಿ ಅಂತ ಹೇಳಿಬಿಟ್ಟು ಕಾಣಿಸುತ್ತೆ. ರೋಡ್ ನೋಡಿ ಈ ಥರ ಮಳೆ ಬಂದ್ರಂತೂ ಇಲ್ಲಿ ನಾವು ಹೊರಗೆ ಬರೋದೇ ಕಷ್ಟ ಆಗುತ್ತೆ ಅನಿಸುತ್ತೆ. ದೇವಸ್ಥಾನ ಇದೇನೆ. ಇಲ್ಲಿಗೆ ಬಂದ್ವಿ ನಾವು, ರೀಚ್ ಆದ್ವಿ. ಇವ್ರು ಸಿಕ್ಕಿದ್ರಿಂದ ನಮಗೆ ತುಂಬ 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 ಹೆಲ್ಪ್ ಆಯಿತು. ಏಕೆಂದರೆ ನಾವು ತ್ರೀ ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಬೇಕಿತ್ತು. ಇವ್ರು ಸಿಕ್ಕಿ ಪಾಪ ಕರ್ಕೊಂಡು ಬಂದರು ನಮಗೆ. ಇಲ್ಲಿಂದನೇ ಅವರಿಗೆ thanks ಹೇಳ್ತೀನಿ. ನೆಕ್ಸ್ಟು ನೋಡಿ ದೇವಸ್ಥಾನ ಈ ಥರ ಇತ್ತು. ನಾವು ದೇವಸ್ಥಾನ ಓಪನ್ ಆಗಿರಲಿಲ್ಲ, ತ್ರೀ ಓ ಕ್ಲಾಕ್ಗೆ ಓಪನ್ ಅಂತ ಹೇಳಿದರು. ಸೊ ನಾವು ಡೈರೆಕ್ಟು ಊಟಕ್ಕೇ ಹೋಗ್ಬಿಟ್ವಿ. ಹೋಗ್ತಿದ್ದಂಗೆ ಅಲ್ಲಿ ಕೂಡ ಹಾಗೆ ಹೇಳಿದರು, ಊಟ ಮುಗಿಸ್ಕೊಂಡು ಬನ್ನಿ, ತ್ರೀ ಓ ಕ್ಲಾಕಿಗೆ ದೇವಿ ದರ್ಶನ ಮಾಡ್ಬೋದು ನೀವು ಅಂತ ಹೇಳಿದರು. ಸೊ ನಮಗೂ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು ಆಲ್ರೆಡಿ, ಬೆಳಗ್ಗೆ ಬೇಗ ಬಿಟ್ಟಿದ್ವಲ್ಲ, ಸೊ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಡೈರೆಕ್ಟು ನಾವು ಊಟಕ್ಕೇ ಹೋದ್ವಿ. ಇದು ವಾರ ಅಲ್ಲದೆ ಇರೋದ್ರಿಂದ ನಮಗೆ ಅಷ್ಟೊಂದು ರಶ್ ಎಲ್ಲ ಏನೂ ಇರಲಿಲ್ಲ, ಆರಾಮಾಗಿ ಹೋದ್ವಿ. ಶುಕ್ರವಾರ ಮಂಗಳವಾರ ತುಂಬ ರಶ್ ಇರತ್ತಂತೆ ಅಲ್ಲಿ ಹೇಳೋ ಪ್ರಕಾರ. ಬಟ್ ಇವತ್ತು ಗುರುವಾರ ಆಗಿರೋದ್ರಿಂದ ಏನೂ ರಶ್ ಇರಲಿಲ್ಲ, ನಾವು ಆರಾಮಾಗಿ ಹೋಗಿ ಬಂದ್ವಿ. ಚೆಕ್ ಪೋಸ್ಟಲ್ಲಿ ನಾವು ನಿಂತಾಗ ಊಟ ಕೂಡ ಖಾಲಿಯಾಗಿರುತ್ತೆ ಅಂತ ಹೇಳ್ತಾ ಇದ್ರು ಅಲ್ಲಿ ಪೊಲೀಸರೆಲ್ಲ. ಬಟ್ ಊಟ ನಮ್ಗೆ ಆರಾಮಾಗಿ ಸಿಕ್ತು ಎಲ್ಲ, ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಎಲ್ಲ ಊಟದ ಹಾಲ್ ಇದು. ಊಟ ಎಲ್ಲ ನೀಡ್ಸ್ಕೊಂಬಂದು ಇಲ್ಲಿ ಕುತ್ಕೊಂಡು ಊಟ ಮಾಡ್ಬೋದು ನಾವು. ಮತ್ತು ಏನಾದರೂ ಉಳ್ಕೋಬೇಕು ಅನ್ನೋರಿದ್ದರೆ ಇಲ್ಲಿ ಉಳ್ಕೊಳ್ಳೋಕ್ಕೂ ನಮಗೆ ರೂಮ್ಸ್ ಎಲ್ಲ ಇದ್ದಾವೆ. ನಿಮ್ಗೆ ಬೇಡ ರೂಮ್ಸು ಅನ್ನೋದಾದರೆ ಇಲ್ಲೇ ಹಾಲಲ್ಲೇ ಜಾಗ ಕೊಡ್ತಾರೆ, ಇಲ್ಲೇ ಉಳ್ಕೋಬೋದು. ಇನ್ನು ಊಟ ಬಂದು ರವೆ ಪಾಯಸ, ಕಡಲೆಕಾಳು ಪಲ್ಯ, ಪಲಾವು, ಉಪ್ಪಿನಕಾಯಿ ಇಷ್ಟೆಲ್ಲ ಇತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಕುತ್ಕೊಂಡ್ವಿ ಒಂದು ಹತ್ತು ನಿಮಿಷ. ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿಬಿಡ್ತು. ಆವಾಗ ಬಂದು ಓಪನ್ ಮಾಡಿದರು.
ದೇವಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಇಲ್ಲಿ ನಾಗದೋಷ ಆ ಥರ ಏನಾದರೂ ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ದೋಷ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಎಲ್ಲ ಪೂಜೆ ಮಾಡಿಸ್ಕೊಂಡ್ವಿ. ಇಲ್ಲೆಲ್ಲ ಮಾಡಿಸ್ಕೊಂಡಾದ್ಮೇಲೆ ಸುತ್ತಮುತ್ತ ದೇವರುಗಳಿದ್ದಾವೆ, ಅಂದರೆ ಭೂತರಾಯ ಮತ್ತು bale Padmavathi, ಆಮೇಲೆ ಬುದ್ಧ, ಈ ಥರನೇ ಕೆಲವೊಂದು ಟೆಂಪಲ್ಸ್ ಅಲ್ಲೇ ಸುತ್ತಮುತ್ತ ಇದ್ದಾವೆ. ಅವನ್ನು ಕೂಡ ನಾವು ನೋಡಿಕೊಂಡು ಬಂದ್ವಿ. ಹರಕೆ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಇಲ್ಲಿಗೆ ಬಂದುಬಿಟ್ಟು ನಾವೇನಾದರೂ ಅಂದ್ಕೊಂಡು ಬಳೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಹರಕೆ ಮಾಡಿಕೊಂಡು ಹೋಗಬೇಕು. ಸೊ ನಮ್ಮದೇನಾದರೂ ಕೆಲಸ ಆಯಿತು ಅಂದರೆ ಬಂದು ಬಳೆ ಕೊಡಬೇಕು. ಇದೇ ಇಲ್ಲಿ ಬಂದಿರೋದು ಮೊದಲಿಂದನೂ. ಇದು ಭೂತರಾಯ ಅಂತ ಹೇಳಿಬಿಟ್ಟು ಇದು ಕೂಡ ನಾವು ಇಲ್ಲೆಲ್ಲ ನೋಡಿಕೊಂಡು ಬಂದ್ವಿ. ಇಲ್ಲಿ ಏನಿದೆ ಅಂದರೆ, ದೇವರಿಗೆ ನಾವೇನೇ ಬೇಡ್ಕೋಬೇಕು ಅಂದ್ರೂ ಅದನ್ನು ಬರೆದ್ಬಿಟ್ಟು ಒಂದು ಹುಂಡಿ ಥರ ಇಟ್ಟಿದ್ರು ಅಲ್ಲಿ. ಅದನ್ನು ಚೀಟಿಯಲ್ಲಿ ಬರೆದು ಹಾಕಿದರೆ ಅದು ಕೂಡ ಆಗುತ್ತೆ ಅಂತ ಹೇಳ್ತಾರೆ. ನಾವು ಅದನ್ನು ಕೂಡ ಮಾಡಿದ್ವಿ. ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ತುಂಬ ಪ್ರಶಾಂತವಾಗಿದೆ ದೇವಸ್ಥಾನ ಮಾತ್ರ. ಅದರ ಸುತ್ತಮುತ್ತ ಇರೋ ವಾತಾವರಣ, ಇದು ಕಾಡು ಎಲ್ಲ ತುಂಬ ಚೆನ್ನಾಗಿದೆ. ಮಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇಲ್ಲಿಂದ ನಾವು ಹೊರಟಿದ್ದು ಮತ್ತು ಅವ್ರ ಜೊತೆನೇ ಹೊರಟ್ವಿ ನಾವು. ಆ್ಯಕ್ಚುಲಿ ಅವರೇ ನಮಗೆ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದರು sagara ಕ್ಕೆ. ಸೊ ನಮಗೆ sagara ವರೆಗೂ ಅವರು ಡ್ರಾಪ್ ಮಾಡಿದರು. ಮತ್ತು ನಾವು sagara ಕ್ಕೆ ಬಂದು ನೆಕ್ಸ್ಟ್ ಪ್ಲೇಸ್ ಪ್ಲ್ಯಾನ್ ಮಾಡಿದ್ದು sigandoor ಗೆ ಹೋಗಬೇಕು ಅಂತ. ಟೈಮ್ ಇತ್ತಲ್ಲ, ಸೊ ನಾವು sigandoor ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು sigandoorಗೆ. sagara ದಿಂದ sigandoorಗೆ ತುಂಬ ಬಸ್ಸಸ್ ಅವೈಲೇಬಲ್ ಇದೆ, ನಾನ್ ಸ್ಟಾಪ್ ಬಸ್ಸಸ್ಸು. ಇಲ್ಲಿ ಕೂಡ ದೇವಸ್ಥಾನಕ್ಕೆ ಡೈರೆಕ್ಟ್ ಬಿಡ್ತಾರೆ. ಫುಲ್ ಖಾಲಿ ಇತ್ತು ಬಸ್ಸು, ಬಟ್ಟು ನಾವೊಂದು ಹತ್ತು ನಿಮಿಷ ಆದಮೇಲೆ ಫುಲ್ಲು ತುಂಬ್ಕೊಂಬಿಟ್ರು ಜನ. ನಾವು ಇಲ್ಲಿಂದ ಮತ್ತೆ ನಾವು sigandoorಗೆ ಹೊರಟ್ವಿ. ಆ್ಯಕ್ಚುಲಿ ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು sigandoorಗೆ. ಫಸ್ಟ್ ಒಂದು ಟೈಮ್ ಹೋದಾಗ ಲಾಂಚಲ್ಲಿ ಹೋಗಿದ್ವಿ. ಇವಾಗೇನೋ ಬ್ರಿಡ್ಜ್ ಆಗಿದೆ ಅಂತೆ, ಸೊ ಅದನ್ನು ನೋಡಿದ್ರಾಯ್ತು ಅಂತ ಹೇಳಿಬಿಟ್ಟು ನಾವು sigandoorಗೆ ಹೊರಟ್ವಿ. ಲಾಂಚಲ್ಲಿ ಹೋಗಬೇಕಾಗಿತ್ತು ಆವಾಗ. ಇವಾಗೇನೋ ಆ ಥರ ಇಲ್ವಂತೆ, ಬ್ರಿಡ್ಜು ಸೀದಾ temple ಹತ್ರನೇ ಹೋಗುತ್ತೆ ಅಂತ ಹೇಳಿದ್ರು. ಆವಾಗ ಲಾಂಚ್ಗೆ ವೆಯ್ಟ್ ಮಾಡಿ ಲಾಂಚಲ್ಲಿ ನಮ್ಮ ವೆಹಿಕಲ್ಸ್ನ ಹಾಕ್ಕೊಂಡು ಅದರಿಂದ ಹೋಗಬೇಕಾಗಿತ್ತು. ಸ್ವಲ್ಪ ಕಷ್ಟ ಇತ್ತು, ಬಟ್ ಮಜಾ ಇತ್ತು ಅಲ್ಲಿ ಹೋಗುವಾಗ. ಬಟ್ ಇವಾಗ ಆ ಥರ ಇಲ್ಲವಂತೆ. ಇದು ಕೂಡ ಕಾಡಲ್ಲೇ ಇತ್ತು. ಟೆಂಪ್ ಹೋಗೋ ದಾರಿ ಎಲ್ಲ ಫುಲ್ಲು ಕಾಡಲ್ಲೇ ಇತ್ತು. ನೋಡಿ, ಬ್ರಿಡ್ಜ್ ಮಾತ್ರ ಸಖತ್ತಾಗಿ ಕಟ್ಟಿದ್ದಾರೆ, ಚೆನ್ನಾಗಿದೆ. ತುಂಬ ಮೊದಲೆಲ್ಲ ಇದ್ರ ಮೇಲೇ ಲಾಂಚ್ ಹೋಗ್ತಿದ್ದಿದ್ದು, ಈ ನದಿ ಮೇಲೇ ಲಾಂಚ್ ಹೋಗ್ತಿತ್ತು. ಇವಾಗ ಬ್ರಿಡ್ಜ್ ಆಗಿರೋದ್ರಿಂದ ಸೀದಾ ನಮಗೆ ಬಸ್ಸು, ಗೌರ್ಮೆಂಟ್ ಬಸ್ಸಸ್ ಕೂಡ ದೇವಸ್ಥಾನದ ಹತ್ರನೇ ಹೋಗುತ್ತೆ. ಸೊ ನಾವು ಆರಾಮಾಗಿ ಬರ್ಬೋದು ಇಲ್ಲಿಗೆ. ಕಾರ್ ಮಾಡಿಕೊಂಡು ಬರಬೇಕು ಅಂತ ಏನೂ ಇಲ್ಲ, ನಾವು ಹೆಣ್ಮಕ್ಳು ಆರಾಮಾಗಿ ಫ್ರೀಯಾಗಿ ಬರ್ಬೋದು ಇಲ್ಲಿಗೆ.
ಬಸ್ಸಸ್ ಇರೋವರೆಗೂ ಈ ಥರ ದೇವಸ್ಥಾನಗಳಿಗೆ ಹೆಣ್ಮಕ್ಳು ಆರಾಮಾಗಿ ಹೋಗಿ ಓಡಾಡ್ಬೋದು ಅಂತ ನನಗನ್ಸುತ್ತೆ. ನಾನು ಯಾವಾಗಲೂ ಹೋಗಿಲ್ಲ ಈ ಥರ, ಇದೇ ಫಸ್ಟ್ ಟೈಮು. ಎಲ್ಲರೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಇದನ್ನು ಫಸ್ಟ್ ಟೈಮ್ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ದೇವಸ್ಥಾನಗಳಿಗೆ ಹೋಗೋದು ಫ್ರೀಯಾಗಿ. ಫ್ರೀಯಾಗಿ ಅಂತ ಏನಿಲ್ಲ, ನಾವು ಅಲ್ಲಲ್ಲಿ ಖರ್ಚಾಗ್ತವೆ ನಮ್ಮದು ಕೂಡ. ಬಸ್ಸಿಗೆ ಫ್ರೀ ಅಷ್ಟೇ, ಬೇರೆ ಎಲ್ಲ ಖರ್ಚುಗಳು ಇದ್ದೇ ಇರುತ್ತೆ. ಇದನ್ನು ಒಂದು ಯುಟಿಲೈಸ್ ಮಾಡಿಕೊಂಡು ನಾವು ಆರಾಮಾಗಿ ಬರ್ಬೋದು ಅಂತ ಏನು ರಶ್ ಇರಲ್ಲ. ವೀಕ್ ವೀಕ್ ಡೇಸಲ್ಲಾದರೆ ರಶ್ ಇರುತ್ತೆ, ಅಂದರೆ ಶುಕ್ರವಾರ ಮಂಗಳವಾರ. ನಾವು ಬಂದಿದ್ದು ಗುರುವಾರ ಅಲ್ವಾ, ಅಷ್ಟೊಂದೇನು ರಶ್ ಇರಲ್ಲ. ನೋಡಿ, sigandoor temple ಕೂಡ ಬಂದೇ ಬಿಡ್ತು. ಇಲ್ಲಿ ಕಾರ್ ಪಾರ್ಕಿಂಗಿಗೆಲ್ಲ ಈ ಥರ ಜಾಗ ಮಾಡಿದ್ದಾರೆ. ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ಇವಾಗೆಲ್ಲ ತುಂಬ ಡೆವಲಪ್ಮೆಂಟ್ ಆಗಿದೆ ದೇವಸ್ಥಾನ. ನಾವು shimogaದಿಂದ sagaraಕ್ಕೆ ಬಂದು ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ಥರ ಬಂದಿದ್ದೀವಿ. ಯಾರೆಲ್ಲ ಬೆಂಗಳೂರಿಂದ ಹೋಗಬೇಕು ಅಂತ ಇದ್ದೀರೋ ನೀವೆಲ್ಲ ಟ್ರೈನಲ್ಲಿ ಕೂಡ ಬರ್ಬೋದು ಇಲ್ಲಿಗೆ. ಬೆಂಗಳೂರಿಂದ sagaraಕ್ಕೆ ಡೈಲಿ ಟ್ರೈನ್ಸ್ ಇದೆ. ಟ್ರೈನಿಗೆ ಒನ್ ಟ್ವೆಂಟಿ ಫೈವ್ ರುಪೀಸ್ ಏನೋ ಆಗುತ್ತೆ. sagaraಕ್ಕೆ ಬಂದಮೇಲೆ sagaraದಿಂದ sigandoorಗೆ ಆರಾಮಾಗಿ ಬಸ್ಸು ಸಿಗ್ತವೆ. sagaraದಿಂದ vadabailuಗೂ ಹೋಗ್ಬೋದು, sigandoorಗೂ ಹೋಗ್ಬೋದು. ಆರಾಮಾಗಿ ಒನ್ ಡೇ ಅಲ್ಲಿ ಎರಡನ್ನೂ ಕವರ್ ಮಾಡಿಕೊಂಡು ನೀವು ಹೋಗ್ಬೋದು. ನಾ ಇನ್ನು jogfalls ಕೂಡ ನೋಡ್ಬೋದು. jogfalls ನಾವು ಮಿಸ್ ಮಾಡಿದ್ವಿ ಅಲ್ಲಿ, ಏಕೆಂದರೆ ನಮಗೆ ಆ ಕಪಲ್ ಸಿಕ್ಕಿದ್ರಲ್ಲ, ಅವರು ನಮಗೆ sagaraದವರೆಗೂ ಬಿಟ್ಟಿದ್ರು. ಅದಕ್ಕೆ ನಮಗೆ jogfallsಗೆಲ್ಲ ಹೋಗೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಹೋಗ್ತೀವಿ. ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಈ ತ್ರೀ ಪ್ಲೇಸಸ್ನು ಕವರ್ ಮಾಡಿಕೊಂಡು ಬರ್ಬೋದು. ಗೌರ್ಮೆಂಟ್ ಬಸ್ಸಸ್ ಸಿಕ್ಕಿಲ್ಲ ಅಂದರೆ ಪ್ರೈವೇಟ್ ಬಸ್ಸಸ್ ಕೂಡ ಓಡಾಡ್ತಿರುತ್ತೆ, ನಾವು ಕೇಳಿಕೊಂಡು ಬರಬೇಕು ಅಷ್ಟೇ ಇಲ್ಲಿಗೆ. ಈ ಟೆಂಪಲಲ್ಲಿ ಕೂಡ ಅಷ್ಟೇನು ರಶ್ ಇರಲಿಲ್ಲ, ಗುರುವಾರ ಆಗಿರೋದ್ರಿಂದ ಆರಾಮಾಗಿ ಹೋಗಿ ಬರ್ಬೋದಾಗಿತ್ತು. ಶುಕ್ರವಾರ ಮಂಗಳವಾರ ಎಲ್ಲ ಬಂದರೆ ಇಲ್ಲೂ ಕೂಡ ಅಷ್ಟೇ ರಶ್ ಇರುತ್ತೆ ಅಂತ ಕೇಳಿದ್ದೀವಿ. ಬಟ್ ಇವತ್ತು ಅಷ್ಟೊಂದು ಏನೂ ರಶ್ ಇರಲಿಲ್ಲ, ಆರಾಮಾಗಿ ಹೋಗಿ ಬಂದ್ವಿ ನಾವು. ಇಲ್ಲಿಂದ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸಿಂದ ಒಂದು ಕಿಲೋಮೀಟ್ರ್ವರೆಗೂ ನಾವು ಒಳಗಡೆ ನಡ್ಕೊಂಡು ಹೋಗಬೇಕು ದೇವಸ್ಥಾನ ದೇವಸ್ಥಾನಕ್ಕೆ. ಸೊ ನಾವು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಎಷ್ಟೇ ಬಿಸಿಲಿದ್ರೂ ವಾತಾವರಣ ಮಾತ್ರ ತುಂಬ ಕೂಲಾಗಿರುತ್ತೆ. ಇಲ್ಲಿ ಒಳಗಡೆ ಅಷ್ಟು ಕಾಡಿದೆ ಅಲ್ವಾ, ಎಷ್ಟು ತಂಪಾಗಿತ್ತು ಅಂದರೆ ಅಷ್ಟು ತಂಪಾಗಿತ್ತು. ನಾನಿಲ್ಲಿಗೆ ಫಸ್ಟ್ ಟೈಮ್ ಬಂದಾಗ ತುಂಬ ಚಿಕ್ಕವಳಿದ್ದೆ, ಏನೂ ನೆನಪಿಲ್ಲ. ನೆನಪಿದ್ರೂ ಕೂಡ ತುಂಬ ಚೇಂಜಸ್ ಆಗೋಗ್ಬಿಟ್ಟಿದೆ ಇವಾಗಲೇ. ಎಲ್ಲ ಬ್ರಿಡ್ಜೆಲ್ಲ ಕಟ್ಟಿ ಇದು ದೇವಸ್ಥಾನ ನನಗೆ ಒಂಚೂರು ನೆನಪೇ ಇಲ್ಲ, ಅಷ್ಟೊಂದು ಚೇಂಜಸ್ ಆಗೋಗಿದೆ. ತುಂಬ ಚೆನ್ನಾಗಿತ್ತು. ಇದೇ ದೇವಸ್ಥಾನದ ಎಂಟ್ರಿ ಆಗಿತ್ತು. ಇಲ್ಲಿಂದ ಒಳಗೆ ಹೋದರೆ, ಸ್ವಲ್ಪ ದೂರ ಹೋದರೆ ಇಲ್ಲಿ ಕಾಲೆಲ್ಲ ತೊಳ್ಕೊಳ್ಳೋಕ್ಕೆ ಟ್ಯಾಪ್ ಎಲ್ಲ ಇತ್ತು. ಇಲ್ಲೆಲ್ಲ ಆ್ಯಕ್ಚುಲಿ ಕ್ಯೂ ಇರುತ್ತೆ ಅನಿಸುತ್ತೆ ಬೇರೆ ದಿನಗಳಲ್ಲಿ. ನಾವಿವತ್ತು ವೀಕ್ ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ನಮಗೆ ಅಷ್ಟೊಂದು ಕ್ಯೂ ಎಲ್ಲ ಇರಲಿಲ್ಲ. ಡೈರೆಕ್ಟ್ ನಾವು ಹೋದ್ವಿ. ಇಲ್ಲೇ ಎಲ್ಲ ಬೋರ್ಡಸ್ ಬೋರ್ಡೆಲ್ಲ ಹಾಕಿದ್ದಾರೆ, ನಾವು ಆರಾಮಾಗಿ ನೋಡಿಕೊಂಡು ಹೋಗ್ಬೋದು. ಕಾಲು ತೊಳ್ಕೊಳ್ಳೋಕ್ಕೆ ಈ ಥರ ಟ್ಯಾಪ್ಸ್ ಎಲ್ಲ ಅಲ್ಲೇ ಇಟ್ಟಿದ್ದಾರೆ. ನಾವು ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ಒಳಗಡೆ ಹೋದ್ವಿ.
ಎಲ್ಲೂ ಕೂಡ ಕ್ಯೂ ಇಲ್ಲ, ಆರಾಮಾಗಿ ಡೈರೆಕ್ಟ್ ಎಂಟ್ರಿ ಆಯಿತು ನಮಗೆ. ದೇವರ ದರ್ಶನ ಡೈರೆಕ್ಟಾಗಿ ಆಯಿತು. ಬೇರೆ ದಿನಗಳಲ್ಲಿ ಬಂದರೆ ಎಷ್ಟೊಂದು ಕ್ಯೂ ಇರುತ್ತೆ ಅಂತ ಅನಿಸುತ್ತೆ, ಯಾಕಂದರೆ ಇದೆಲ್ಲ ಕ್ಯೂಗೇ ಮಾಡಿರೋದು ಅಂತ ನಂಗೆ ಅನಿಸ್ತಾ ಇದೆ. ಫೈನಲಿ ಎಲ್ಲ ದೇವರ ದರ್ಶನ ಮಾಡಿಕೊಂಡು ಇಲ್ಲಿ ಕೂಡ ಪ್ರಸಾದ ಇತ್ತು. ಸ್ವಲ್ಪ ಮಟ್ಟಿಗೆ ಪ್ರಸಾದ ಅಂತ ತಗೊಂಡು, ಮತ್ತು ಲಾಡು ಪ್ರಸಾದನೂ ಇರುತ್ತೆ ಇಲ್ಲಿ, ಅದನ್ನು ಕೂಡ ತಗೊಂಡ್ವಿ ನಾವು. ತಗೊಂಡು ಇಲ್ಲಿ ಪಕ್ಕದಲ್ಲೇ ಒಂದು ಶಾಪ್ ಇದೆ. ಇಲ್ಲಿ ನಮ್ಗೆ ಏನಾದರೂ ಬೇಕು ಅಂದರೆ ಎಲ್ಲ ಸಿಕ್ತಿತ್ತು. ಅದೇ ಬ್ರೇಸ್ಲೆಟ್ಟು ಅಥವಾ ರುದ್ರಾಕ್ಷಿ ಮಣಿ ಅಥವಾ ದೇವ್ರಿಗೆ ಸಂಬಂಧಪಟ್ಟದ್ದೆಲ್ಲ ಸಾಮಾನುಗಳು ಇಲ್ಲಿ ಸಿಕ್ತಿದ್ವು. ಅದು ಕೂಡ ನೀವು ನೋಡಿ ತಗೋಬೋದು. ಇಲ್ಲಿ ನಾವೇನು ತಗೊಳ್ಳಿಲ್ಲ, ಪ್ರಸಾದ ಒಂದೊಂದು ತಗೊಂಡು ನೆಕ್ಸ್ಟು ನಮಗೆ ಮತ್ತೆ ಗೌರ್ಮೆಂಟ್ ಬಸ್ಸೇ ರೆಡಿ ಇತ್ತು ಇಲ್ಲಿ. ನಾವು ಇಲ್ಲಿಂದ ನಾವು ಸೀದಾ sagaraಕ್ಕೆ ಬ sagaraಕ್ಕೆ ಬಂದು sagaraದಿಂದ shimogaಕ್ಕೆ ನಾವು ಮತ್ತು ಬಸ್ಸಲ್ಲೇ ಹೋದ್ವಿ. ನೀವೆಲ್ಲ ಟ್ರೈನಿಗೆ ಬಂದಿದ್ದರೆ ಟ್ರೈನಲ್ಲೇ ನೀವು sagaraಕ್ಕೆ ಬಂದು sagaraದಿಂದ ಟ್ರೈನಿಗೆ ಹೋಗ್ಬೋದು. ಎರಡು ದೇವಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಫೀಲಿಂಗ್ ಬ್ಲೆಸ್ಡ್ ಅಂತ ಅನ್ನಿಸ್ತು. ಯಾರೆಲ್ಲ ಈ ವಿಡಿಯೋನ ನೋಡಿದಿರೋ ನಿಮಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಹೀಗೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ.